ಸ್ನೇಹಿತರೆ ನಮಸ್ಕಾರ, ಚಿಂತಾಮಣಿಯಿಂದ ಮಾತಾಡ್ತಾ ಇದ್ದೀನಿ. ಖುಷಿ ಆಗುತ್ತೆ ಏನಪ್ಪ ಅಂದರೆ ಇವತ್ತು ಸೀಸನ್ 2 ಎಸ್ ಅಲ್ಲಿ ಡ್ರೀಮ್ ಡೀಲ್ ಗ್ರೂಪಲ್ಲಿ ಇವತ್ತು ಲಕ್ಕಿ ಡ್ರಾ ಆಗಿ ಗಿವ್ ಅವೇ ಪ್ರೋಗ್ರಾಮ್ ಪಾರ್ಟಿಸಿಪೇಟ್ ಆಗಿದ್ರು ಮೀನಾಕ್ಷಿ ಮೇಡಮ್ ಅಂತೇಳಿ ಶ್ರೀನಿವಾಸಪುರದಿಂದ. ಇವತ್ತು ತುಂಬ ಖುಷಿ ಆಗುತ್ತೆ. ಮೇಡಮು ಒಂದು ತಿಂಗಳು 2 ತಿಂಗಳು ರೀಪೇಮೆಂಟ್ನ ಮಾಡಿದರು. ರೀಪೇಮೆಂಟ್ ಮಾಡಿದ್ದಕ್ಕೆ ಮೇಡಮ್ಗೆ ಇವತ್ತು ರಾಯಲ್ ಎನ್ಫೀಲ್ಡ್ ಬುಲೆಟ್ ಇವತ್ತು ವಿನ್ನರ್ ಆಗಿದ್ದಾರೆ. ಸೊ ಇವತ್ತು ಮೇಡಮ್ ಖುಷಿನ ಮೇಡಮ್ ಬಾಯಲ್ಲಿ ಕೇಳೋಣ. ಮೇಡಮ್, ಇವತ್ತು ಈ ಒಂದು ಪ್ರೋಗ್ರಾಮ್ನ ಜಾಯ್ನ್ ಆಗಿದ್ರಿ. ಜಾಯ್ನ್ ಆಗೋಕ್ಕಿಂತ ಮುಂಚೆ ಉದ್ದೇಶ ಏನಿತ್ತು? ಇವತ್ತು ಹೇಗೆ ಫೀಲ್ ಆಗ್ತಿದ್ರ?
ಇವಾಗ ನಮಗೆ ಫಸ್ಟಲ್ಲಿ ಅಷ್ಟು ನಮಗೆ ಇದಿರಲಿಲ್ಲ, ಮತ್ತು ಇವಾಗ ನಮಗೆ ಕಾನ್ಫಿಡೆಂಟ್ ಬಂದಿದೆ.
Okay madam.
ಇನ್ನೂ ಇನ್ನೂ ಜಾಸ್ತಿ ಜನಕ್ಕೆ ನೀವು ಇಷ್ಟು ಡ್ರೀಮ್ ಡೀಲ್ ಬಗ್ಗೆ ಹೇಳಿ ಇನ್ನೂ ಸೇರಿಸಿ ಒಳ್ಳೆಯದಾಗಲಿ ಅಂತ ಎಲ್ರಿಗೂ ಹೇಳ್ತೀನಿ ಪಬ್ಲಿಕ್ಗೆ.
Okay madam. ನಿಮ್ಮ ಕನಸು ನನಸಾಗಿದೆಯಾ ಮೇಡಮ್?
ನನ್ನ ಕನಸು ನನಸಾಗಿದೆ ಸರ್. ಇವಾಗ ನಮಗೆ ತುಂಬ ಖುಷಿಯಾಗಿದೆ.
ಹಾಂ ಮೇಡಮ್.
ನನ್ನ ಲೈಫಲ್ಲಿ ಫಸ್ಟ್ ಮಿರಾಕಲ್ ಅಂತ.
ಫಸ್ಟ್ ಮಿರಾಕಲ್ ಆಗಿದೆ. So first miracle dream deal ಮುಖಾಂತರ ಆಗಿದೆ ಮೇಡಮ್.
ಹೌದು sir.
ಓಕೆನಾ?
ಮಿರಾಕಲ್ ಅಂದರೆ ತುಂಬ ಖುಷಿಯಾಗಿದೆ ಸರ್.
ಓಕೆ. ಸೊ ಡ್ರೀಮ್ ಡೀಲ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಸರ್, ಇನ್ನೂ ಒಳ್ಳೆಯದಾಗಲಿ ಎಲ್ಲ, ನೀವು ನಮ್ಮ ಕಡೆಯಿಂದ ನಿಮ್ಗೆ ಒಳ್ಳೆಯದಾಗಲಿ, ನಿಮ್ಮಿಂದ ನಮ್ಗೆ ಒಳ್ಳೆಯದಾಗಲಿ ಅಂತ ವಿಶ್ ಮಾಡ್ತೀನಿ ಸರ್.
ಸರ್, ನಿಮ್ಮ ಕಡೆಯಿಂದ ಒಂದೆರಡು ವರ್ಡ್ ಸರ್ ನಮ್ಮ ಒಂದು ಕ್ಲಬ್ಬಿಗೆ.
ಒಳ್ಳೆಯದಾಗಲಿ.
ಒಳ್ಳೇದಾಗಲಿ. ಖುಷಿ ಆಗ್ತಿದೆಯಾ ಸರ್? ಇವತ್ತು ಡ್ರೀಮ್ ಡೀಲ್ ಕಡೆಯಿಂದ ಇವತ್ತು ಜಸ್ಟ್ 1,000 ರೂಪಾಯಿನ ಪೇ ಮಾಡಿ ಇವತ್ತು ಗಿವ್ ಅವೇ ಅಲ್ಲಿ ಪಾರ್ಟಿಸಿಪೇಟ್ ಆಗಿದ್ದಕ್ಕೆ ಇವತ್ತು ಡ್ರಾ ಅಲ್ಲಿ ನಿಮಗೆ ರಾಯಲ್ ಎನ್ಫೀಲ್ಡ್ ಬಂದಿದೆ. ಖುಷಿ ಪಡ್ತೀರಾ sir? Yes sir. Let us thank you so much. ಚಿಂತಾಮಣಿಯಲ್ಲಿ ಇವತ್ತು ರಾಯಲ್ ಬುಲೆಟ್ ಹ್ಯಾಂಡ್ ಓವರ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ ಮೇಡಮ್ಗೆ. ಸೊ 100% ನೋಡಿ, ಯಾರೆಲ್ಲ ಇವತ್ತು ನಮ್ಮ ಜೊತೆ ಡ್ರೀಮ್ ಡೀಲಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಾ, ಮೇಡಮ್ ಕನಸು ನನಸಾಗಿದೆ ಅಂದರೆ ನಿಮ್ಮ ಕನಸು ನನಸಾಗುತ್ತೆ. ಆಲ್ the best ಹೇಳ್ತಾ, all your dream come true through Dream Deal. Thank you.